ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಚಪಾತಿ ಮಾಡೋಕ್ಕೆ ಕಲಿಸ್ಕೊತಾ ಇದ್ದೀನಿ. ವೆಜ ಪನ್ನೀರು ವೇಜಿಟೇಬಲ್ ಕುರ್ಮಾ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಚಪಾತಿ ಮಾಡೋಕ್ಕೆ ನಾನು ಪರೋಟ ಥರ ಮಾಡ್ತೀನಿ, ಅದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊತೀನಿ. ಅದಕ್ಕೆ ಒಂದು ಮುಕ್ಕಾಲು ಕಾಲು ಭಾಗದಷ್ಟು ಗೋಧಿ ಹಿಟ್ಟು ಮೈದಾ ಹಿಟ್ಟು ಸೇರಿಸ್ತಾ ಇದ್ದೀನಿ. ನಾನು ಹಂಗೆ ಸಾಣಿಸ್ಕೊತಾ ಇದ್ದೀನಿ. ಸಾಣಿಸ್ಕೊಂಡು ನಾನು ಇದಕ್ಕೆ ಮೈದಾ ಹಿಟ್ಟು ಹಾಕ್ಕೊತೀನಿ. ನೋಡಿ, ಒಂದು ತರ್ಟಿ ಪರ್ಸೆಂಟು ಮೈದಾ ಹಿಟ್ಟು ಹಾಕ್ಕೊತಿದ್ದೀನಿ, ಒಂದು ಸಿಕ್ಸ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟು ಮ ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಯಾಕೆ ಮೈದಾನೂ ಜಾಸ್ತಿ ಹಾಕಬಾರ್ದು ಅಂತೇಳಿ, ಹಾಗಾಗಿ ಮತ್ತು ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕು ಅಂತೇಳಿ ನಾನು ಮೈದಾ ಸೇರಿಸ್ತಾ ಇದ್ದೀನಿ. ನೋಡಿ, ಸಾಣಿಸ್ಕೊಂಡು ಇದು ಕಲಸಿಟ್ಕೊತೀನಿ ನಾನು. ಉಪ್ಪು ಉಪ್ಪು ಸೇರಿಸಿ ಎಣ್ಣೆ ಸ್ವಲ್ಪ ಎಣ್ಣೆ ಸೇರಿಸಿ ಅದು ಕಲಸಿಟ್ಕೊತೀನಿ. ನೋಡಿ, ಗೋಧಿ ಹಿಟ್ಟು ಯಾವಾಗಲೂ ನಾವು ಹಿಂಗೆ ಸಾಣಿಸೇನೆ ಯೂಸ್ ಮಾಡಬೇಕಾಗತ್ತೆ. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನಾನು ಸಾಟಿ ಇಟ್ಕೊತೀನಿ ಇದಕ್ಕೆ. ನೋಡಿ, ಸೇರಿಸ್ತಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಈ ಥರ ಮಾಡಿಕೊಂಡು ಇದಕ್ಕೆ ನೀರು ಸೇರಿಸ್ತೀನಿ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನೋಡಿಕೊಂಡು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ನೋಡಿ, ಉಪ್ಪು ಸೇರಿಸಿ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ಚಪಾತಿಗೆ ನನಗೆ ನಮ್ಗೆ ಅದೇ ಸರಿ ಅನಿಸುತ್ತೆ ಕಡಲೆಕಾಯಿ ಎಣ್ಣೆ. ಇದನ್ನು ಒಂಚೂರು ಸಾಟಿ ಕೊಟ್ಕೊಳ್ಳೋಣ. ನೋಡಿ, ಈ ಥರ ಮಾಡಿದಾಗ ಚಪಾತಿ ಎಲ್ಲ ಕಡೆ ಒಂದೇ ಕಡೆ ಉಪ್ಪು ಎಣ್ಣೆ ಎಲ್ಲ ಹರಡ್ಕೊಳ್ಳುತ್ತೆ. ನೋಡಿ, ಈ ಥರ ಕಲ್ಕೊಂಡು ನಾವು ಸ್ಮೂತಾಗಿ ನಾವು ಹಿಟ್ಟು ಕಲ್ಸ್ಕೊಬೇಕಾಗತ್ತೆ. ನೋಡಿ ವೀಕ್ಷಕರೇ, ನಾನಿಲ್ಲಿ ಚಪಾತಿ ಹಿಟ್ಟು ಕಲ್ಸ್ಕೊಂಡಿದ್ದೀನಿ. ಇದೊಂದು ಅರ್ಧ ಗಂಟೆ ಅದಕ್ಕೆ ನೆನೆಯಕ್ಕೆ ಬಿಡೋಣ. ಮಿನಿಮಮ್ ಒಂದು ಅರ್ಧ ಗಂಟೆ ಏನಾದರೂ ನೆನಿಬೇಕು, ಆವಾಗಲೇ ಅದು ಸಾಫ್ಟಾಗಿ ಬರೋದು. ನೋಡಿ, ಹಾಕಿದ್ದೀನಿ. ಇವಾಗ ವೆಜಿಟೇಬಲ್ಲು. ನೋಡಿ ವೀಕ್ಷಕರೇ, ನಾನು ಕುರ್ಮಾ ಮಾಡಲಿಕ್ಕೆ ಸ್ವಲ್ಪ ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದೆರಡು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಮತ್ತು ಪನ್ನೀರ್ ತೊಗೊಂಡಿದ್ದೀನಿ. ಒಂದು ಇನ್ನೂರು ಗ್ರಾಮ್ ಇದೆ ಪನ್ನೀರ್, ಇದು ನೂರು ನೂರು ಗ್ರಾಮ್ ಇದೆ, ಸಾರಿ ನೂರು ಗ್ರಾಮ್ ಇದೆ. ಇದು ಸಾಕಾಗಿ ಈ ವೆಜಿಟೇಬಲ್ಗೆ ಇಷ್ಟು ಸಾಕಾಗುತ್ತೆ ಪನ್ನೀರು. ನೀವು ಬೇಕಾದ್ರೆ ನೀವು ಪನ್ನೀರ್ ಬೇಕಾದ್ರೆ ಜಾಸ್ತಿ ಹಾಕ್ಕೊಬೋದು. ಈಗ ನಾನು ಹೆಚ್ಚಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಪನ್ನೀರ್ ಹಾಕಿದ್ದೀನಿ ಎಣ್ಣೆಗೆ. ಪನ್ನೀರನ್ನು ಬಾಡಿಸ್ಕೊತಾ ಇದ್ದೀನಿ ಸ್ವಲ್ಪ. ನಾನು ತರಕಾರಿ ತೊಗೊಂಡಿದ್ದೀನಿ. ನೋಡಿ, ತರಕಾರಿನೂ ನಾನು ಸೇರಿಸಿ ನಾನು ಫ್ರೈ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ಆಮೇಲೆ ಒಗ್ಗರಣೆ ಮಾಡಿ ಅದನ್ನು ಮಸಾಲೆ ಹಾಕಿ ಇಡೋಣ ಪನ್ನೀರ್ ಕುರ್ಮಕ್ಕೆ. ನಾನು ಕುರ್ಮ ಮಾಡಲಿಕ್ಕೆ ಸ್ವಲ್ಪ ಈ ಗೋಡಂಬಿ ನೆನೆಸ್ಕೊಂಡಿದ್ದೀನಿ. ಇದನ್ನು ಅದನ್ನು ಸಣ್ಣ ಜಾರಿಗೆ ಹಾಕ್ಕೊಂಡು ರುಬ್ಕೊತೀನಿ. ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ ಜೊತೆಗೆ. ನೋಡಿ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿನೂ ಇದು ಮಿಕ್ಸಿ ಮಾಡ್ಕೊತೀನಿ ಗೋಡಂಬಿ ಜೊತೆ.
ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ನಾನಿಲ್ಲಿ ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಒಂದೆರಡು ಏಲಕ್ಕಿ, ಒಂದು ಮರ ಇದು ಕಲ್ಲು ಹೂವು, ಸ್ಟಾರ್ ಹೂವು, ಒಂದು ಸ್ವಲ್ಪ ಕಲ್ಲು ಹೂವು ತೊಗೊಂಡಿದ್ದೀನಿ. ಇದನ್ನೀಗ ಹಾಕ್ತೀನಿ ನಾನು. ನೋಡಿ, ಇದೊಂದು ಸ್ವಲ್ಪ ಸಿಡಿದ್ಮೇಲೆ ನಾನು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದೊಂಚೂರು ಫ್ರೈ ಆಗಲಿ. ನೋಡಿ ವೀಕ್ಷಕರೇ, ಇದು ಇವಾಗ ಸ್ವಲ್ಪ ಆಗಿದೆ, ಇದು ಕೆಂಪಾಗಿದೆ ಈರುಳ್ಳಿ. ಈ ಟೈಮಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ನಾನು ರುಬ್ಬಿಟ್ಕೊಂಡಿದ್ದೆ ಶುಂಠಿ ಬೆಳ್ಳುಳ್ಳಿ, ಇದನ್ನು ಒಂದು ಸ್ಪೂನ್ ಹಾಕ್ಕೊತೀನಿ. ಇದೊಂಚೂರು ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಹಣ್ಣು ತುರಿ ಹಾಕ್ಕೊಳೋಣ. ಟೊಮೊ ಒಂದೆರಡು ಟೊಮೊಟೊನ ನಾನು ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ನಾನು ಅದನ್ನು ಸೇರಿಸ್ತೀನಿ ಇವಾಗ. ನೋಡಿ, ಪೇಸ್ಟ್ ಹಾಕ್ಕೊತಿದ್ದೀನಿ ಟೊಮೊಟೊ ರುಬ್ಬಿರೋದನ್ನು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದೊಂಚೂರು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ, ಹಚ್ಚ ಖಾರದ ಪುಡಿ ಒಂದೂವರೆ ಸ್ಪೂನು, ಧನಿಯಾ ಪುಡಿ ತೊಗೊಂಡಿದ್ದೀನಿ ಒಂದು ಸ್ಪೂನು, ಸ್ವಲ್ಪ ಅರ್ಶಿಣದ ಪುಡಿ ಮತ್ತು ಗರಂ ಮಸಾಲೆ ಇದು ತೊಗೊಂಡಿದ್ದೀನಿ. ಇದನ್ನು ಸೇರಿಸ್ಕೊತೀನಿ ನಾನು. ಇದೊಂದು ಸ್ವಲ್ಪ ನೀರು ಬ ಎಣ್ಣೆ ಬಿಡಲಿ ಮೇಲೆ. ನೋಡಿ ವೀಕ್ಷಕರೇ, ಈಗ ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬರ್ತಾ ಎಣ್ಣೆ ಬಿಡ್ತಾ ಇದೆ ಬಾಣಲಿಗೆ. ಈ ಟೈಮಲ್ಲಿ ನಾನು ಏನು ಪುಡಿ ತೊಗೊಂಡಿದ್ನಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಬಾಡಿಸ್ಕೊಂಡು ಈಗ ತರಕಾರಿ ಸೇರಿಸ್ಕೊಳೋಣ. ನಾನು ಎಣ್ಣೆನಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ತರಕಾರಿ, ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಮುಕ್ಕಾಲು ಭಾಗ ಬೆಂದ್ಬಿಟ್ಟಿದೆ. ಈಗ ನಾವೊಂದು ಕುದಿಸಿ ಬೆಂದಿಸಿದ್ರೆ ಅದು ಸಾಕಾಗುತ್ತೆ. ತರಕಾರಿ ಎಣ್ಣೆನೆಲ್ಲ ಫ್ರೈ ಆಗಿದೆ ಆಲ್ರೆಡಿ. ನಾನೇನು ಇವಾಗ ನಾನು ಬಟಾಣಿ ಬೇಯಿಸಿದ್ನಲ್ಲ, ನಾನು ಅದನ್ನು ಹಾಕ್ತಿದ್ದೀನಿ ಈಗ. ನೋಡಿ, ಬಟಾಣಿ ಬೇಯಿಸಿದ್ದನ್ನು ಹಾಕ್ತಿದ್ದೀನಿ. ಮತ್ತೀಗ ನಾನು ಪನ್ನೀರ್ ಹಾಕ್ತೀನಿ. ನೋಡಿ, ಪನ್ನೀರು ಹಾಕ್ಬಿಟ್ಟು ನಾವು ಅದನ್ನು ಇದು ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೊಳೋಣ ವೀಕ್ಷಕರೇ.
ನಾನು ಇವಾಗ ಗೋಡಂಬಿನೂ ತೆಂಗಿನಕಾಯಿ ತೊಗೊಂಡಿದ್ನಲ್ಲ, ಅದನ್ನು ರುಬ್ಬಿ ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡ್ರೆ ನಮಗೆ ಕುರ್ಮಾ ರೆಡಿ ಆಗುತ್ತೆ, ಪನ್ನೀರು ವೆಜಿಟೇಬಲ್ ಕುರ್ಮಾ. ನಮಗಿನ್ನು ಸ್ವಲ್ಪ ನೀರು ಬೇಕಾ ಅನಿಸುತ್ತೆ. ಇವಾಗ ನಾನು ಇನ್ನೊಂದು ಸ್ವಲ್ಪ ಸೇರಿಸ್ತೀನಿ. ನಾನು ಟೊಮೊಟೊ ರುಬ್ಕೊಂಡಿದ್ನಲ್ಲ ಜಾರು, ಅದರಲ್ಲೇ ಸೇರಿಸ್ಕೊತೀನಿ ನಾನೀಗ. ಈ ಟೈಮಲ್ಲಿ ಉಪ್ಪು ಸೇರಿಸ್ಕೊಳೋಣ. ನಮಗೆ ಎಷ್ಟು ಬೇಕಾದ್ರೂ ಟೇಸ್ಟಿಗೆ ಎಷ್ಟು ಬೇಕಾದ್ರೂ ಉಪ್ಪು ನೋಡಿ ಈ ಟೈಮಲ್ಲಿ ಸೇರಿಸ್ಕೊಳೋಣ. ನಾನು ಕೈ ಅಳತೆನಲ್ಲೇ ಹಾಕೋದು, ಸ್ಪೂನ್ಗೇನೆಲ್ಲ ನನಗೆ ಸರಿ ಹೋಗಲ್ಲ. ನಮ್ಮ ಕೈ ಅಳತೆನಲ್ಲೇ ನಮಗೆ ಸರಿ ಹೋಗುತ್ತೆ ಉಪ್ಪು. ನೋಡಿ, ಇದು ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾನು ಗೋಡಂಬಿನೂ ತೆಂಗಿನಕಾಯಿ ರುಬ್ಕೊಂಬರ್ತೀನಿ. ವೀಕ್ಷಕರೇ, ನಾನು ತೆಂಗಿನಕಾಯಿ ಗೋಡಂಬಿ ರುಬ್ಬಿದ್ದೆ, ನಾನು ಅದನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳೋಣ ಇನ್ನೊಂದು ಸ್ವಲ್ಪ, ಯಾಕೆಂದರೆ ಗೋಡಂಬಿ ಹಾಕಿದಾಗ ಸ್ವಲ್ಪ ಮತ್ತೆ ಇನ್ನೂ ಗ್ರೇವಿ ಗಟ್ಟಿ ಆಗುತ್ತೆ, ಹಾಗಾಗಿ.
ನೀನು ಸ್ನಾನ ಮಾಡಿದೆ?
ಹಾಂ ಹ್ಞೂ ರೀ.
ಹಾಂ, ಹೇಮಂತಿಲ್ಲದ.
ನೋಡಿ, ಇದನ್ನು ಹಾಕ್ಕೊಂಡು ಸಣ್ಣ ಸಿಮ್ಮಲ್ಲಿ ಒಂಚೂರು ನಾವು ಕುದಿಸ್ಕೊಂಡ್ರೆ ನಮಗೆ ವೆಜಿಟೇಬಲ್ ಪನ್ನೀರ್ ವೆಜಿಟೇಬಲ್ ಗ್ರೇವಿ ರೆಡಿ ಆಗುತ್ತೆ. ಇದು ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೇಪ್ ಸೇರಿಸಿ ಇಳಿಸ್ಕೊಳೋಣ. ನಾನು ಇದಕ್ಕೊಂದು ಸ್ವಲ್ಪ ಇದನ್ನು ಹಾಕ್ತೀನಿ, ಇಲ್ಲ ಕಸ್ತೂರಿ ಮೆಥಿ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ ವೀಕ್ಷಕರೇ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ವೆಜಿಟೇಬಲ್ ಕುರ್ಮಾ, ಪನ್ನೀರು ವೆಜಿಟೇಬಲ್ ಕುರ್ಮಾ. ನೋಡಿ ವೀಕ್ಷಕರೇ, ಈ ಕೊತ್ತಂಬರಿ ಸೊಪ್ಪು ಸೇರಿಸಿದ್ದೀನಿ, ಪನ್ನೀರ್ ಕುರ್ಮಾ ರೆಡಿಯಾಗಿದೆ. ಇವಾಗ ಇಷ್ಟು ನನಗೆ ಬೆಂದರೆ ಸಾಕಾಗುತ್ತೆ. ನಿಮಗಿನ್ನೂ ಬೇಕು ಗಟ್ಟಿ ಬೇಕು ಅಂದರೆ ನೀವು ಗಟ್ಟಿ ಮಾಡ್ಕೊಬೋದು. ನನಗಿಷ್ಟು ಸಾಕು ಅನಿಸುತ್ತೆ. ಮತ್ತು ಹೇಗೆ ತಣ್ಣಗೆ ಮತ್ತೆ ತಣ್ಣಗಾದರೆ ಇನ್ನು ಸ್ವಲ್ಪ ಗಟ್ಟಿಯಾಗುತ್ತೆ ಇದು. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ಈಗ ಚಪಾತಿ ಮಾಡಿ ನಾನು ಸರ್ವ್ ಮಾಡೋದು ತೋರಿಸ್ತೀನಿ. ಸರ್ವ್ ಮಾಡಿ ನೋಡಿ ವೀಕ್ಷಕರೇ, ನಾನು ಹಿಟ್ಟು ತೊಗೊಂಡಿದ್ದೀನಿ. ನನಗೆ ಒಂದು ಅರ್ಧ ಗಂಟೆ ಆಗಿದೆ ಇದು ಹಿಟ್ಟು ಕಲಸಿ. ಈ ಟೈಮಲ್ಲಿ ನಾವು ಒಂದು ಸ್ವಲ್ಪ ಉಂಡೆ ಮಾಡಿಕೊಂಡು ನಾನು ಚಪಾತಿ ಮಾಡಿ ತೋರಿಸ್ತೀನಿ ನಿಮಗೆ, ಪರೋಟ ಥರ ಮಾಡೋದು ಯಾವ ಥರ ಅಂಥೇಳಿ. ಎಲ್ಲರಿಗೂ ಬರುತ್ತೆ, ಬಟ್ ಗೊತ್ತಿಲ್ಲದೆ ಇರೋರು ಇರ್ತಾರೆ ಕೆಲವರು, ಅಡುಗೆ ಬರದೇ ಇರೋರು, ಈ ಕಾಲೇಜ್ ಮುಗಿಸ್ಕೊಂಡು ಮನೇಲಿ ಇರೋರು, ಇಂಥವ್ರಿಗೆಲ್ಲ ಅಡುಗೆ ಕಲಿತಿರೋರಿಗೆ ಉಪಯೋಗ ಆಗುತ್ತೆ. ನೋಡಿ, ಈ ಥರ ಉಂಡೆ ಮಾಡಿಕೊಂಡು ನಾನು ಚಪಾತಿ ಲಟ್ಟಿಸ್ಕೊತೀನಿ. ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಇವಾಗ ಚಪಾತಿ ಹೊಸಿತೀನಿ. ನಾನು ಇಲ್ಲಿ ಟೈಲ್ಸ್ ಮೇಲೇ ಹೊಸ್ಕೊತೀನಿ, ಯಾಕೆಂದರೆ ನನಗೆ ಇದೇ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಮಣೆ ಮೇಲೆ ಆದರೆ ನನಗೆ ಅಡ್ಜಸ್ಟ್ ಆಗಲ್ಲ ನನಗೆ, ಹಾಗಾಗಿ. ಇದಾದಮೇಲೆ ಇದಕ್ಕೆ ಒಂಚೂರು ಎಣ್ಣೆ ಸವರ್ಕೊಳ್ಳೋಣ. ಎಣ್ಣೆ ಸವರ್ಕೊಂಡು ನಮಗೆ ಒಂದು ಅರ್ಧ ಸ್ಪೂನ್ ಆದರೆ ಸಾಕಾಗುತ್ತೆ. ನೋಡಿ, ಎಣ್ಣೆ ಸವರ್ಕೊಂಡಾದ್ಮೇಲೆ ಇದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ. ನೋಡಿ, ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಏನಾಗುತ್ತೆ, ಎಳೆ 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 ಬರುತ್ತೆ. ನೋಡಿ, ಈ ಥರ ಸೇರಿಸ್ಕೊಳ್ಳಿ. ಈ ಥರ ಈ ಥರ ಮಾಡಿಕೊಂಡು ಈ ಥರ ಮಾಡಿಕೊಂಡು ಉದ್ದ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡಿಕೊಂಡು ನಾವು ಒಸಿಬೇಕಾಗತ್ತೆ. ನೋಡಿ ವೀಕ್ಷಕರೇ, ಯಾವ ಥರ ಬರ್ತಿದೆ ಅಂತೇಳಿ. ರೌಂಡ್ ಶೇಪಲ್ಲೇ ಇರುತ್ತೆ, ಬಟ್ ಇದು ಎಳೆ ಎಳೆ ಇರುತ್ತೆ ಒಳಗೆ. ಮೈದಾ ಹಿಟ್ಟು ಸ್ವಲ್ಪ ಸೇರಿಸಿದ್ದೀನಿ, ಗೋಧಿ ಹಿಟ್ಟು ಸ್ವಲ್ಪ ಸೇರಿಸಿದ್ದೀನಿ. ಇವಾಗ ನಾನು ಹಂಚಿಟ್ಟಿದ್ದೀನಿ. ನಾನಿವಾಗ ಇದಕ್ಕೆ ಹಾಕ್ತಿದ್ದೀನಿ ನಾನು ಹಂಚಿಗೆ. ಹಂಚಿಗೆ ಹಾಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ ಮೇಲೆ, ಒಂದು ಅರ್ಧ ಸ್ಪೂನು. ಸ್ವಲ್ಪ ಎಲ್ಲ ಹರಡ್ಕೊಳಂಗೆ ನಾವು ಎಲ್ಲ ಇದು ಮಾಡ್ಕೊ ಸ್ಪ್ರೆಡ್ ಮಾಡ್ಕೊಳೋಣ ಚಪಾತಿಗೆ. ನೀವು ಯಾವ ಸೈಜ್ ಬೇಕೋ ನೀವು ಆ ಸೈಜ್ ಮಾಡ್ಕೊಬೋದು. ಇನ್ನೊಂದು ಮಾಡ್ತಾಯಿದ್ದೀನಿ ನಾನು.
ನೋಡಿ, ಈ ಥರ ತಿರುಗಿಸಾಕಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಳೋಣ. ಇದು ಡ್ರೈ ಮಾಡಿದ್ರೆ ಚೆನ್ನಾಗಿರಲ್ಲ, ಇದು ಎಣ್ಣೆ ಹಾಕಿದಾಗಲೇ ಇದು ಸರಿ ಬರೋದು, ಎಳೆ ಎಳೆಯಾಗಿ ಬರೋದು. ಒಂದ್ಸರಿ ಲೇಯರ್ ಚಪಾತಿ ತೋರಿಸಿದ್ದೆ ನಿಮಗೆ, ಇವಾಗ ಈ ಥರ ತೋರಿಸ್ತಾ ಇದ್ದೀನಿ. ಇದು ಲೇಯರಾಗೇ ಬರುತ್ತೆ, ಬಟ್ ಇದು ಒಂಥರ ಎಳೆ ಎಳೆಯಾಗಿ ಬರುತ್ತೆ. ಇದು ಒಂದು ಸಿಮ್ಮಲ್ಲಿ ಇಟ್ಕೊಂಡು ನಾವು ಬೇಯಿಸ್ಬೇಕಾಗತ್ತೆ ಇದನ್ನು. ನೋಡಿ, ಆಗಲೇ ಇಲ್ಲಿ ಎಳೆ ಬಿಡ್ತಾ ಇದೆ ನೋಡಿ, ನೋಡಿ ಇಲ್ಲಿ ನೋಡಿ ಇಲ್ಲೆಲ್ಲ ಎಳೆ ಬರ್ತಾ ಇದೆ. ಇದು ಸ್ವಲ್ಪ ಹೆವಿನೇ ಇದು ಪಲ್ಯ, ಒಂದು ಸ್ವಲ್ಪ ಪನ್ನೀರು ಗೋಡಂಬಿ ಎಲ್ಲ ಹಾಕಿರೋದ್ರಿಂದ, ಅಂದರೆ ಅಪರೂಪಕ್ಕೆ ಒಂದ್ಸತಿ ತಿಂದರೆ ಏನು ಅಡ್ಡಿ ಏನಿಲ್ಲ. ಡಯಟ್ಸ್ ಕಾನ್ಷಿಯಸ್ ಇರೋರು ತೀರಾ ತಿನ್ನಲೇಬಾರ್ದು ಅಂತ ಏನಿಲ್ಲ, ಅಪರೂಪಕ್ಕೆ ಒಂದ್ಸರಿ ತೊಗೊಂಡ್ರೆ ಏನಾಗಲ್ಲ. ನಾವು ಹೋಟ್ಲಲ್ಲಿ ತಿಂದು ನಾವು ಎಲ್ಲ ಹೊಟ್ಟೆ ಕೆಡಿಸ್ಕೊಳ್ಳೋಕ್ಕಿಂತ ಈ ಥರ ಮನೇಲಿ ಮಾಡ್ಕೊಂಡು ತಿಂದರೆ ಆರಾಮಾಗೇ ಇರುತ್ತೆ. ನೋಡಿ, ಇದಾಗಿದೆ ಅರ್ಧ. ಇವಾಗ ಇನ್ನೊಂದು ಚಪಾತಿ ಹಾಕ್ತೀನಿ ನಾನು. ಚಪಾತಿ ಅನ್ನೋದಕ್ಕಿಂತ ಪರೋಟ ಅಂದರೆ ಇದು ಹೊಂದ್ಕೊಳ್ಳುತ್ತೆ ನೋಡಿ. ಇನ್ನೊಂದು ಸ್ವಲ್ಪ ಎಣ್ಣೆ ಸೇರಿಸ್ತೀನಿ ನಾನು. ನೋಡಿ ಯಾವ ಥರ ಬಂದಿದೆ ಚಪಾತಿ. ಈ ಚಪ್ ವೇಜಿಟೇಬಲ್ ಕುರ್ಮಾ ರೆಡಿ ಇದೆ. ಸೌತೆಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನೆಲಿನ ಬೆಳೆಸಿ ವೀಕ್ಷಕರೇ. ಧನ್ಯವಾದಗಳು.